agase ಸೊಪ್ಪು agase ಸೊಪ್ಪು ಎಲ್ಲ ಸೊಪ್ಪುಗಳಿಗಿಂತ ಒಳ್ಳೆಯ ಸೊಪ್ಪು ಹಾಗೂ ಆರೋಗ್ಯಕರವಾದ ಸೊಪ್ಪು. ಇದೊಂದು ರೋಗ ನಿರೋಧಕ ಸೊಪ್ಪು ಅಂದ್ರೂ ತಪ್ಪಾಗಲ್ಲ. ಇದರ ಎಷ್ಟು ವಿಶೇಷತೆಗಳಿದೆ ಅಂದರೆ ಈ ಸೊಪ್ಪಿನಿಂದ ವಿಟಮಿನ್ ಇ, ಕ್ಯಾಲ್ಶಿಯಂ ಮತ್ತು ಐರನ್ ನಿಮಗೆ ಸಿಗ ಅಧಿಕವಾಗಿ ಸಿಗುತ್ತೆ ಈ ಸೊಪ್ಪಿನಿಂದ. ಈ ಸೊಪ್ಪು ಬಳಕೆಯಿಂದ ಅಜೀರ್ಣ ಸಮಸ್ಯೆ ಮತ್ತು ಆರೋಗ್ಯದಲ್ಲಿ ಎಷ್ಟು ಉಪಯೋಗಗಳಿದೆ ಅಂದರೆ ಹೇಳೋಕ್ಕೆ ಸಾಧ್ಯವಾಗಲ್ಲ. ಇದನ್ನು ಈ ರೀತಿ ಬಿಡಿಸ್ಕೊಬೇಕು. ಕರ್ಬೇವಿನ ಸೊಪ್ಪು ಥರ ಇರುತ್ತೆ. ಆ ಎಲೆಗಳನ್ನ ಹೆಂಗೆ ಬಿಡಿಸ್ಕೊತೀವೋ ಆ ಥರ ಈ ಸೊಪ್ಪನ್ನು ಬಿಡಿಸ್ಕೊಬೇಕು. ಇದು ತುಂಬ ಶುಗರ್ಗೆ, ಬಿ ಪಿಗೆ, ಈ ಲಿವರ್ ಫಂಕ್ಷನಿಂಗ್ಗೆ, ಈ ಲಿವರ್ ಹಾಳಾಗಿರೋರಿಗೆಲ್ಲ ಈ ಸೊಪ್ಪು ವಾರದಲ್ಲಿ ಎರಡು ಸರಿ ಮಾಡಿಕೊಟ್ರೆ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಇದನ್ನು ಇನ್ನೂ ಬೇಕಾದಷ್ಟು ಹೇಳ್ಬೋದು, ಸಾಕಷ್ಟು ಇದೆ. ಇದನ್ನು ಈ ರೀತಿ ಎರಡು ಮೂರು ಸಾರಿ ತೊಳ್ಕೊಂಡು ಬಸ್ಸಾರು, ಉಪ್ಸಾರು, ಬೇಳೆ ಹಾಕಿ, ಇಲ್ಲಾಂದರೆ ಹೆಸ್ರು ಕಾಳು ಹಾಕಿ ಮಾಡ್ಬೋದು. ಎಲ್ಲರ ಮನೆಯಲ್ಲೂ ಮಾಡೋ ಥರನೇ ಬಸ್ಸಾರು ನಾನು ಮಾಡೋದು. ಇದು ಬಸ್ಸಾರು ಏನೇನು ಬೇಕು ಅಂತ ಪದಾರ್ಥಗಳು ನಾನು ಸುಮ್ಮನೆ ತೋರಿಸಿದ್ದೀನಿ ಇಲ್ಲಿ. ಕೊತ್ತಂಬರಿ, ಹುಣಸೆಹಣ್ಣು, ಹಸಿ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಇಷ್ಟು ಇಷ್ಟು ಪದಾರ್ಥಗಳನ್ನ ನಾನು ಬಳಸಿ ಬಸ್ಸಾರು ಥರ ಇವತ್ತು ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಬಸ್ಸಾರಾದರೂ ಸರಿ, ಉಪ್ಸಾರಾದರೂ ಸರಿ, ಬೇಳೆ ಹಾಕಿ, ಹೆಸ್ರು ಬೇಳೆ ಹಾಕಿ, ಹೆಸ್ರು ಕಾಳು ಹಾಕಿ ಮಾಡ್ಕೊಳ್ಳಿ. ಇನ್ನು ಇದು ಪಲ್ಯಕ್ಕೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂಚೂರು ಬೆಳ್ಳುಳ್ಳಿ, ಇದನ್ನೆಲ್ಲ ಹಾಕಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು, ಇದೇ ಒಗ್ಗರಣೆನ ಒಂಚೂರು ಎತ್ಕೊಂಡು ಸಾರಿಗೂ ಹಾಕ್ಕೊತೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಆರೋಗ್ಯವಾಗಿರುತ್ತೆ. ಇದನ್ನು ರುಚಿಯಾಗಿ ಮಾಡಿಕೊಂಡು ಆರೋಗ್ಯವಾಗಿ ತಿನ್ಕೊಂಡು ಇರಿ. ಈ ಸೊಪ್ಪನ್ನ ನಾವು ಎಷ್ಟು ಬಳಸ್ತೀವೋ ಅಷ್ಟು ಒಳ್ಳೆಯದು. ವಾರದಲ್ಲಿ ಎರಡು ಸಾರಿ ಇಲ್ಲ ಅಂದ್ರೂ ವಾರಕ್ಕೆ ಒಂದು ಸಾರಿ, ಇಲ್ಲ ತಿಂಗಳಿಗೆ ಎರಡು ಸಾರಿನಾದರೂ ಮಾಡಿ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.